ನಾನು ನಿನ್ನೆ ಹೇಳಿದ್ದೇನು ಮಾಡ್ದಿ?
ಏನ್ ಹೇಳಿದ್ದಿ?
ನಿನ್ನೆ ಬೆಗನಾಗ ಹೇಳಲಿಲ್ಲ?
ನಮ್ಮಪ್ಪಗ್ ಗೊತ್ತಾದ್ರೆ ಬೈಯಂಗಿಲ್ಲೇನು?
ಏಯ್, ನಿಮ್ಮಪ್ಪಗೆ ನಾನು ಹೇಳ್ತೀನಿ, ಹ್ಞೂ ಹ್ಞೂನ ಹೇಳು.
ಅದು ಏನಂದ್ರೆ.
ಹಾ ಹಾ, ಜೋರದ್ಯಪ್ಪ ನಾಗಣ್ಣ.
ಮೆಲ್ಲಕ್ ಮೆಲ್ಲಕ್ ಶೇ.
ಓಣಿ ಪಾಣಿ ಗೊಬ್ಬೆ ಬಿಸಿಬಿಟ್ಟಿಯಪ್ಪ.
ಏಯ್ ನಿಂತ್ಕಳ. ಏಯ್, ಏನ್ ತೋರಿಸೋಳ ಮಕ್ಕಳದ್ರಿಲ್ಲ, ಎಲ್ಲೋದ್ರ ಕಾಡ್ತಾರಲ್ಲ. ಥೂ ಬೇಬಿ, ನಿಂತ್ಕೋ ಬೇಬಿ, ಬೇಬಿ.
ಲೇ, ಎದ್ರಕೆಂಬಿಟ್ಟೆ ನೋಡು ತೊರಗಳ.
ಟರ್ರ ಅಂದ್ಬಿಟ್ ನೋಡೋನು.
ಲೇ, ಎರಡ ಗೋಲದಲ್ಲೇ ಹೊಡಿಬೇಡಲೇ.
ಅಲ್ಲಪ್ಪ, ನಾನು ನಿನ್ನ ಆಟಕ್ಕೆ ಕರ್ದಿದ್ನ್ಯಾ? ನೀನೆಲ್ಲ ಬಂದ್ರೆ ತೆಗರ್ಕೆ ಅಂತ.
ಮಂತ್ಯಾಗ ಬಂದ ನೋಡಿ, ಎಷ್ಟು ಧೈರ್ಯ ಇರ್ಬೇಕು.
ಒಡ್ಲೆ.
ಹೊಡಿಲೇ.
ಲೇ, ಎರಡ ಗೋಲದ ಒಂದ್ರ ಬೀಳ್ಲಿಲ್ಲ ಲೇ. ನಾಳೆ ನಮ್ಮಣ್ಣ ಗೋಲ್ ಆಡಕ್ ಬರ್ತಾರಲ್ಲ, ಅವಾಗ ಹೇಳ್ತ್ನಲ್ಲ ನಾನು.
ಏ ಹೋಗಲೇ, ನೆಟ್ಟ ಚಡ್ಡಿ ಶಮಕ್ ಬರಕಲ್ಲ, ಇಲ್ಲಿ ಬರ್ತಾನ ಗೋಲಾಡಕ್.
ನಾಳೆ ಗೋಲ್ ಆಡಕ್ ಬರ್ತಾರಲ್ಲ, ಅವಾಗ ಹೇಳ್ತ್ನಲ್ಲ ನಾನು.
ಏ ಬರಲ್ಲ ಗೋಲಾಡಮ್ರಿ.
ಏಯ್, ನಂದಮ್ಮ ಫಸ್ಟ್.
ಏ ಸಿದ್ಧ, ನಿಮ್ಮಕ್ಕಿ ನೋಡ್ತದಲ್ಲೇ.
ಇವ ನೋಡ್, ಗೋಲಿ ಪುಡಿ ಪುಡಿ ಆಗ್ಬೇಕು ಹಂಗ್ ಹೊಡಿತ್ನಿ.
ಲೇ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಾಡ. ಅರಪ್ಪ ನೋಡೋಣ ಬಂದು ಒತ್ತೆ ನೋಡ.
ಎಲ್ಲಿ ನೋಡಿದಪ್ಪ? ಅಲ್ಲಿ ಮುಗುಳಾಗ ಹೊಡಿದಿ ನೋಡು.
ಥೋ.
ಲೇ, ನಾವಪ್ಪ ನನ್ನ ಬರ ಚಿತ್ಕ ಚಿತ್ಕ ಅಂತ ಬೈತಿರ್ತಾನ, ನೀನ್ ನನ್ಕಿನ ಚಿತ್ಕಾಟ ಮಾಡ್ತೀಯಲ್ಲ, ನೀವಪ್ಪ ನಿನ್ನೇನ್ ನಂಬಕಲ್ಲನಪ್ಪ?
ನನ್ನ ಚಿದುಸುಳ ಅಂತ ಬೈತಾನ್ಲೇ.
ಲೇ, ನಾನ್ ನಿನ್ಕಿಂತ ಕಕ್ಸೋಳ ಮಗ ಲೇ. ನಾ ಅಪ್ಪನ ಬಕಣ ಗೋಲ್ 100 ರೂಪಾಯಿ ತಂದ್ಬಿಟ್ಟಿನಿ ಲೇ. ಬೇಗನವೇ ಅಗ್ರೆಸ್ ಬರಂ ಬರ್ಲ.
ಲೇ, ನೀವಪ್ಪ ಗೊತ್ತಾದ್ರ ಓದೇಕಲ್ಲೇನಲ್ಲ?
ಅಯ್, ನಾವಪ್ಪ ಹೆಂಗ್ ಗೊತ್ತಾಗ್ತ ಬಿಡಲೇ. ಅಲ್ಲಲೇ, ನಾನ್ ರಾತ್ರಿ ನಾವಪ್ಪ ನಮ್ಮಮ್ಮ ನೋಡಕ್ ಮಲ್ಕೊಂಡಿರ್ತ್ನೋ, ಮುಂಜಾನೆ ಅದ್ ನೋಡ್ತಟಿಲ್ ಒತ್ತಟ್ಟಿಗೆ ಹೋಗ್ಬಿಡ್ತ ನೋಡ್ಲೆ.
ಏ ತೊರ್ಗೊಳೆ, ನಿಮ್ಮಪ್ಪನ ಕೇಳಕ್ ಬರಕ್ಲ ಅನ್ಲೆ?
ಕೇಳ್ದೆಲೆ, ದೊಡ್ಡ ಇರಮಣಿ ನೋಡ್ ನೀನು ಇಲ್ಲದ್ದೆಲ್ಲ ಕೇಳ್ತೀಯ ಅಂತನ್ಲೆ.
ಲೀ, ಸೊಣ್ಣಿ ಗುಣಿಗೆ ಹಾಕ್ಯಾರ ನೋಡ್ಲೇ.
ಅಯ್, ನಾನ್ ಬೆಳಗ ಮುಂಜಾನೆ ಇವತ್ತು ಬರ್ತನ, ಸೇಮ್ ಅದ್ರಂಗ ಐತ್ ನೋಡಪ್ಪ ಅದು.
ಲೇ, ನೀನ್ ಇವಾಗ ಕೊಟ್ರೆ ತಿಮ್ಮಕ್ಕಲೇನಪ್ಪ ಬೋಸುಡಿಕೆ?
ಜಲ್ ಜಲ್ ತಗರ್ಲಿ, ಜಲ್ ಜಲ್ ತಗರ್ಲಿ. ಏಯ್, ಸ್ವಲ್ಪ ತಡ್ಲೆ, ಬ್ಯಾಗ್ನ ತುಂಬ್ಕಂತ ನಾ.
ಇಷ್ಟು ಬರಿಗಟ್ಟಿಗೆ ಎಲ್ಲಲ್ಲಿ.
ಲೇ, ಮುದೇಕ್ ಬಂದಲೇ.
ಹೇ, ಹೌದ್ಲೇ.
ಏ ಬಂಡು ಸೋಳ ಮಕ್ಕಳೇ, ಬಂಡುವ ಊರ್ ಬಂಡುವ. ಈ ಸತ್ಲಿ ಓಣಕಂದೆ ಬರ್ರಿ ಅಲ್ಲ, ನಿಮ್ಮ ಅಮ್ಮನವ್ರು ಹೆಂಗ ಆಡ್ತೈತ್ರಿ ನಿಮ್ಮನ್ನ?
ದೆಬ್ಬ ಸೋಡ್ರಿಲೇ.
ಲೇ, ಆ ಕಡೆ ಬಚ್ಕಮ್ಮಂ ಬರ್ಲೇ. ಏ, ಈ ಕಡೆ ಈ ಕಡೆ ಬರ್ಲೇ.